ಏನಪ್ಪಾ, ನಮ್ಗೆಲ್ಲ ರಕ್ಷಣೆ ಕೊಡುವಂತ ಸ್ಥಳ ಯಾವುದಿದೆ, ಅದೊಂದು ಪವಿತ್ರ ಸ್ಥಳ ಅದು. ಆ ಸ್ಥಳದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ ನಮ್ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ. ಯಾರು ರಕ್ಷಣೆಯನ್ನ ಕೊಡ್ಬೇಕಾಗಿತ್ತು ಆ ರಕ್ಷಣೆಯ ಸ್ಥಳದಲ್ಲಿ ಇವತ್ತು ಅವ್ರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಕಿ ವಿಧಾನಸೌಧ ಒಳಗಡೆ ಬರಕ್ಕೆ ಅನು ಅವಕಾಶ ಯಾರು ಕೊಟ್ರು ಅವ್ರಿಗೆ? ಯಾರು ಕೊಟ್ರು? ರೆಡ್ ಕಾರ್ಪೆಟ್ ಹಾಕಿ ಅವ್ರು ಬಂದು ಜೊತೆಲಿರಕ್ಕೆ ಯಾರು ಅವಕಾಶ ಕೊಟ್ರು?
ನೀವು ಕೂತ್ಕೊಳ್ಳಿ ಮಂತ್ರಿಗಳೇ, ಕೂತ್ಕೊಳ್ಳಿ ಅಲ್ಲಿ.
ಅಲ್ಯಾರು ಪಾಕಿಸ್ತಾನ ನಿಮ್ ತರ ಪಾಕಿಸ್ತಾನ ಅಂತ ಕೂಗಿಲ್ಲ, ನಿಮ್ ತರ ಯಾರು ಪಾಕಿಸ್ತಾನ ಅಂತ ಕೂಗಿಲ್ಲ ಅಲ್ಲಿ.
ಮಂತ್ರಿ ಅವ್ರು ಕೂತ್ಕೊಳ್ಳಿ, ಯಾಕೆ ಮಾತಾಡ್ತಾರೆ? ಮಂತ್ರಿ ಅವ್ರು ಕೂತ್ಕೊಳ್ಳಿ, ಮಂತ್ರಿ ಅವರೇ,
ಪಾಕಿಸ್ತಾನ ಅಂತ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೂಗಿಲ್ಲ, ಅವರು ಕೂಗಿಲ್ಲ ಅಲ್ಲಿ.
ಅಶೋಕ್ ಅಶೋಕ್ ಅವರು,
ಅಲ್ಲೇ ಹಿಡ್ಕೊಂಡು ನುಣ್ಣಗ್ ಹೊಡೆದಾಕಿದ್ರು ಅವ್ರಿಗೆಲ್ಲರಿಗೂ, ಚಂದಾಗಿ ರುಬ್ಬಿದ್ರು ಹಿಡ್ಕೊಂಡು.
ಮಂತ್ರಿ ಅವರೇ ಕೂತ್
ನೀವ್ಯಾರನ ರುಬ್ಬಿದ್ರ ಅವ್ರಿಗೆ? ನೀವ್ಯಾರನ ಹೊಡೆದ್ರ ಅವ್ರಿಗೆ? ಹಾ ಆ ಬಿರಿಯಾನಿ ಕೊಟ್ರಲ್ಲ ನೀವು, ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆಲ್ಲ. ಚಂದ ಬಿರಿಯಾನಿ ಕೊಟ್ಟು ಚಂದಾಗಿ ಸಾಕ್ರಿ, ಬಿರಿಯಾನಿ ಕೊಟ್ಬಿಟ್ಟು ಅವ್ರಿಗೆ.
ಅದನ್ನು ಹೇಳಿ, ಚರ್ಚೆ ಆಗ್ಲಿ, ಎಲ್ಲಾನು ಚರ್ಚೆ ಆಗ್ಲಿ, ನಿನ್ನೆದು ಚರ್ಚೆ ಆಗ್ಲಿ, ಅವತ್ತಿದ್ದು ಚರ್ಚೆ ಆಗ್ಲಿ.
ಹಾ, ಒಳ್ಳೊಳ್ಳೆ ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆ, ಚಂದಾಗಿ ಜೀರ್ಣ ಮಾಡ್ಕೊಂಡಿರಿ.
ಏನ್ ಅಧ್ಯಕ್ಷರ ಏನಿದು, ಏನ್ ಬೇಕಾದ್ ಮಾತಾಡ್ತಾರೆ ಅಂದ್ರೆ ಬಿಡ್ಬ ಬಿಡ್ಬೇಕಾ?
ನೋಡ್ರಿ,
ನೋಡಿ, ಮಾತಾಡ್ಲಿ, ಲಾಜಿಕಲ್
ಮಾತಾಡ್ಲಿ,
ರಾಷ್ಟ್ರಕ್ಕೆ ಅವಮಾನ ಆಗಿದ್ರೆ ನಾವು ಬಿಡಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ ರಾಷ್ಟ್ರಕ್ಕೆ ಅವಮಾನ ಆಗೋದನ್ನ.
ಮಾತಾಡ್ಲಿ, ಲಾಜಿಕಲ್ ಮಾತಾಡ್ಲಿ, ಬೇಡ ಅಂತ ಇಲ್ಲ. ಕೆಂಪ್ ಹಾಸಿಗೆ ಹಾಕಿದ್ರು, ರೆಡ್ ಕಾರ್ಪೆಟ್ ಹಾಕಿದ್ರು, ಹೆಂಗ
ಹೌದು,
ಮಾತಾಡಿ, ಯಾರು ಮಾತಾಡ್ಬೇಡಿ.
ಹೆಂಗ್ರಿ ಸಿಕ್ತು ಪಾಸ್ ಅವರಿಗೆ?
ನೂರ್ ಸರಿ ಹೇಳ್ತೀನಿ, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು.
ನಿಮ್ ಪಕ್ಷದ ಎಂ ಪಿ ಅವರೇ ಕೊಟ್ಟಿದ್ದಲ್ಲ, ಹೆಂಗ್ ಸಿಕ್ತು ಹೇಳಿ? ಖಾಸಗಿಯಾಗಿ ಕೇಳಿಲ್ವಾ ನೀವೆಲ್ಲರೂ?
ನಿಮ್ಮವ್ರು ಯಾಕೆ ನಿಲ್ತಾರೆ?
ಏನ ಪಾಸ್ ಹೇಳ್ಕೊಟ್ರೆ ತಾಯಿ ಚಾಮುಂಡೇಶ್ವರಿ
ಏನಾಗಿದೆ ಅವರಿಗೆ?
ಅವ್ರಿಗೆ ಹೇಳಿ ಸರ್, ಅವ್ರ ಮಂತ್ರಿಗಳು.
ಕೇಳಿ ಅಂತ.
ಅವರು ನೀವೆಲ್ಲ ಮಾತಾಡ್ತಾರೆ ಆ ಕಡೆ, ಯಾಕೆ ಅವನು ನಾಯಕರು ಮಾತ್ರ ಯಾಕೆ ಮಾತಾಡ್ತೀರಿ? ನಿಮ್ಮ ನಾಯಕರು ಮಾತಾಡೋ ನಿಮ್ಗೆ ಜವಾಬ್ದಾರಿ ಬೇಕು. ಅವ್ರು ನೋಡಿ, ನೀವು ನೀವು ನಿಮ್ಮನ್ನು ಸರಿಪಡಿಸ್ಕೊಳ್ಳಿ, ಅವ್ರು ಅವರನ್ನು ಸರಿಪಡಿಸ್ಕೊಳ್ತಾರೆ. ಅವರು ನಿಮ್ಗೆ ಹೇಳುದು, ನೀವು ಅವ್ರಿಗೆ ಹೇಳುದು, ನಿಮ್ಮನ್ನು ನೀವು ನೀವು ಸರಿಯಾಗಿ ಎಲ್ಲೋ ಕೂಡ ಸರಿಯಾಗ್ತದೆ.